ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನೀವೀಗ ನೋಡುತ್ತಿರುವ ಸಸ್ಯವು ತುಂಬ ವಿಶೇಷ ಔಷಧಿ ಗುಣವನ್ನು ಹೊಂದಿರುವಂತಹ ಮರವಾಗಿದೆ. ನೋಡಿ, ಹಿಂದಿಯಲ್ಲಿ ಈ ಒಂದು ಗಿಡವನ್ನು ಸೀಸಂಕೆ ಪೇಡ್ ಅಥವಾ ಸೀಸಂಕೆ ಪತ್ತೆ ಎಂದು ಕರೆಯುತ್ತಾರೆ. ಆದರೆ ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ ಎಂಬುದನ್ನು ಈ ಗಿಡವನ್ನು ನೋಡಿ ನೀವೇ ಕಮೆಂಟ್ ಬಾಕ್ಸಿನಲ್ಲಿ ಆ ಗಿಡದ ಹೆಸರನ್ನು ಬರೆದು ನನಗೆ ಕಮೆಂಟ್ಸ್ ಮಾಡಿ. ಬಾಯಿಯಲ್ಲಿ ಹುಣ್ಣು ಅಥವಾ ಬಾಯಿಯೊಳಗಿನ ಗುಳ್ಳೆಗಳನ್ನು ಹೋಗಿಸಲು ಈ ಗಿಡದ ಅಂದರೆ ಸೀಸಂಕೆ ಪತ್ತೆ ಈ ಒಂದು ಗಿಡದ ಎಲೆಗಳನ್ನು ಬೆಳಗ್ಗೆ ಒಂದೆರಡು ಮತ್ತು ಮಧ್ಯಾಹ್ನ ಒಂದೆರಡು ಮತ್ತು ಸಾಯಂಕಾಲ ಒಂದೆರಡು ಈ ರೀತಿಯಾಗಿ ಎರಡೆರಡು ಎಲೆ ಅಥವಾ ಅದಕ್ಕಿಂತ ಹೆಚ್ಚಿಗೆ ತಿಂದರೂ ಕೂಡ ಯಾವ ಸಮಸ್ಯೆ ಇಲ್ಲ. ಈ ಗಿಡದ ಎಲೆಗಳನ್ನು ತಿನ್ನುವುದರಿಂದ ಬಾಯಿಯೊಳಗಿರುವ ಹುಣ್ಣುಗಳನ್ನು ಹೋಗಲಾಡಿಸ್ತದೆ. ನಾನೀಗ ತೋರಿಸ್ತಿರುವಂತಹ ಮರದ ಎಲೆ ನೋಡಿ, ನಾನೀಗ ತೋರಿಸ್ತಾ ಇದ್ದೆ ನಿಮಗೆ. ಇದು ಸಾಮಾನ್ಯವಾಗಿ ರಸ್ತೆಯ ಪಕ್ಕದಲ್ಲಿ ಮತ್ತು ಹಳ್ಳಿಯ ಭಾಗದಲ್ಲಿ ಎಲ್ಲ ಭಾಗದಲ್ಲಿ ಬೆಳೆಯುವಂತಹ ಮರವಾಗಿದೆ. ನೋಡಿ, ನೀವು ಇದನ್ನು ಸರಿಯಾಗಿ ಗಮನಿಸ್ಕೊಳ್ಳಿ ಮತ್ತು ನೋಡಿಬಿಟ್ಟು ಈ ಮರದ ಹೆಸರು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ ಎಂಬುದನ್ನು ಕಮೆಂಟ್ ಬಾಕ್ಸಿನಲ್ಲಿ ನನಗೆ ಕಮೆಂಟ್ಸ್ ಮಾಡಿರಿ. ಹಾಗೆ ಈ ಒಂದು ಮರದ ವಿಶೇಷತೆ ಗುಣ ಏನೆಂಬುದನ್ನು ನೀವು ಈಗಾಗಲೇ ತಿಳಿದುಕೊಂಡ್ರಿ. ಇದು ಈ ಮರದ ಎಲೆಗಳನ್ನು ತಿನ್ನುವುದರಿಂದ ದೇಹದಲ್ಲಿರುವ ಉಷ್ಣಾಂಶವನ್ನು ಹೊರಹಾಕುತ್ತದೆ ಮತ್ತು ಈ ಒಂದು ಸಸ್ಯವು ಅಥವಾ ಈ ಒಂದು ಗಿಡವು ಉಷ್ಣ ನಿವಾರಕ ಮರವಾಗಿದೆ. ಹಾಗಾಗಿ ಬಹುಬೇಗನೆ ಬಾಯಿಯೊಳಗಿರುವ ಹುಣ್ಣು ಅಥವಾ ಬಾಯಿಯೊಳಗಿರುವ ವಾಸಿ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ.
ಗುಳ್ಳೆಗಳನ್ನು ಬಹುಬೇಗ ವಾಸಿ.
ಹಾಗಾಗಿ ಈ ಒಂದು ಮಾಹಿತಿಯು ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರ ಮೂಲಕ ನನಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗುತ್ತೇನೆ. ಜೈ ಹಿಂದ್.